ಮತ್ತೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿನೇ ವಿಶೇಷವಾಗಿರುವಂಥ ಎಷ್ಟೋ ತಾಲೂಕುಗಳೈತಿ ಅಂದ್ರೂ ಮುಧೋಳ ತಾಲೂಕಿಗೆ ತಂದೆಯಾದಂಥದ್ದು ಪುರಾತನ ಕಾಲದಿಂದಲೂ ತಂದೆಯಾದ ಮಹತ್ವವನ್ನು ಪಡ್ಕೊಂಡದ. ಅಂತ ಪುರಾತನವಾಗಿರ್ತಕ್ಕಂಥ ರನ್ನನ ನಾಡೆಂದೇ ಪ್ರಸಿದ್ಧ ಆಗಿರ್ತಕ್ಕಂಥ ನಮ್ಮ ಮುಧೋಳ ತಾಲೂಕು ಒಂದೇ ವಿಧದಲ್ಲ, ರೈತಾದಿ ವಿಷಯದಲ್ಲಿ ಹಿಡಿದುಕೊಳ್ಳಿ, ಸಾಂಸ್ಕೃತಿಕ ವಿಭಾಗದಲ್ಲಿ ಹಿಡೀಲಿ, ಆಡಳಿತಾತ್ಮಕವಾಗಿರಲಿ, ಯಾವುದೇ ಒಂದು ವಿಚಾರಕ್ಕೆ ತೆಗೆದುಕೊಂಡ್ರೂ ಸಹಿತ ಜಿಲ್ಲೆಯಲ್ಲಿ ತಂದೆ ಆದಂಥದ್ದು ಒಂದು ಪ್ರಮುಖವಾಗಿರುವಂಥ ಕ್ರೀಡೆ ತಗೊಳ್ರಿ, ಆಟ ತಗೊಳ್ರಿ, ಮತ್ತು ಯಾವುದೇ ಸಾಂಸ್ಕೃತಿಕ ವಿಷಯಗಳು ತಗೊಳ್ಳಿ, ಸಾಧನೆ ವಿಚಾರಗಳು ತಗೊಳ್ಳಿ, ಶೈಕ್ಷಣಿಕವಾಗಿ ತೆಗೆದುಕೊಳ್ಳಿ, ಎಲ್ಲಾ ವಿಭಾಗದಲ್ಲಿಯೂ ತಂದೆಯಾದ ಸ್ಥಾನಮಾನ ಉಳಿಸುವಂತ ತಾಲೂಕು ನಮ್ಮದು ಮುಧೋಳು. ಅಂತ ಮುಧೋಳು ತಾಲೂಕಿನಲ್ಲಿ ವಿಶೇಷವಾಗಿರುವಂಥದ್ದು ಏನು ಅಂದ್ರೆ, ಎಲ್ಲಾ ಹಳ್ಳಿಗಳನ್ನು ತೆಗೆದರೂ ಸಹಿತ ಮೆಟಗುಡ್ಡ ಅನ್ನುವಂಥ ತಂದೆಯಾದಂಥದ್ದು ಒಂದು ಮೆಟ್ಟು ಹಾಕಿರುವಂಥ ಊರಿದು. ಇಂಥ ವಿಶೇಷವಾದ ಊರಲ್ಲಿ ಇವತ್ತು ಅಚಾನಕ್ಕಾಗಿಯೇ ನಾವು ಇಲ್ಲಿ ಬಂದಿರಬಹುದು. ಆದ್ರೆ ಎಷ್ಟೋ ದಿನಗಳಿಂದಲೂ ಸಹಿತ ನೋಡ್ತಾ ಇರುವಾಗ ಮೆಟಗುಡಿನಲ್ಲಿರುವಂಥ ಜನತೆಯಲ್ಲಿರುವಂಥ ಉತ್ಸಾಹ, ಹುಮ್ಮಸ್ಸು, ಆ ಊರಿನ ಜನರಲ್ಲಿರುವಂಥ ಯುವಕರಲ್ಲಿರುವಂಥ ಒಂದು ಸಾಧನಾ ಪ್ರವೃತ್ತಿ, ಎಲ್ಲಾ ವಿಚಾರದಲ್ಲಿ ತಗೊಂಡ್ರು ಸಹಿತ ವಿಶೇಷವಾಗಿರುವಂಥ ಊರು. ಅಂತ ಊರಿನಲ್ಲಿ ಇವತ್ತೊಂದು ಸೇವಾ ನೂತನ ಕಟ್ಟಡದ ಉದ್ಘಾಟನೆಗೆ ಸಚಿವರಾದಿ ಬಂದು ತಾವೆಲ್ಲರೂ ಸೇರಿ ಮಾಡ್ತಾ ಇರೋದ್ರ ಹಿಂದಿರುವಂತದ್ರ ಮೂಲ ಏನು ಅಂದ್ರೆ ಒಂದು ದೃಢವಾಗಿರುವಂತ ಒಂದು ಸಂಕಲ್ಪ. ಆಗಲೇ ಅಲ್ಲಿ ದಾನಿಗಳನ್ನು ಕರೆಸಿ ಸನ್ಮಾನ ಮಾಡಿದರು ನೋಡ್ರಿ. ಎಂತ ಕೃತಜ್ಞತಾ ಭಾವ ಅದ ಈ ಊರಿನಲ್ಲಿ ಇರುವಂತ ಗುರು ಹಿರಿಯರಿಗಾಗ್ಲಿ, ಇಲ್ಲಿರುವಂತ ನೆರೆದಿರ್ತಕ್ಕಂಥ ತಮ್ಮೆಲ್ಲರಲ್ಲಾಗ್ಲಿ ಇರುವಂತದ್ದು ಏನು ಅಂದ್ರೆ ಸೇವೆ ಮಾಡಿದವರು ಸನ್ಮಾನ ಮಾಡ್ಬೇಕನ್ನುವಂತ ಭಾವ ಅದಲ್ಲ. ಇಂಥ ಭಾವ ಎಲ್ಲಾದ್ರೂ ಸಿಗ್ತದ ಅಂದ್ರೆ ಅದು ಮೆಟಗುಡ್ಡಕ್ಕೆ ಬರ್ಬೇಕೆ ಹೊರತು ಮತ್ತೆಲ್ಲಿ ಬರುವಂತದ್ದಿಲ್ಲ.
ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳನ್ನ ಖರೀದಿಸಲು ಯೋಚನೆ ಮಾಡ್ತಾ ಇದ್ದೀರಾ? ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ. ಹಬ್ಬದ ಪ್ರಯುಕ್ತ ನೀಡ್ತಿದೆ ಭರ್ಜರಿ ಆಫರ್. ಸೀರೆಗಳ ಮೇಲೆ 50% ವರೆಗೆ ಡಿಸ್ಕೌಂಟ್. ಕೇವಲ ಹಬ್ಬವಷ್ಟೇ ಅಲ್ಲ, ಮದುವೆ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳಿಗೂ ಹೊಂದುವಂತಹ ರೆಡಿಮೇಡ್ ಬಟ್ಟೆಗಳು, ಸೂಟಿಂಗ್, ಶರ್ಟಿಂಗ್, ಡ್ರೆಸ್ ಮೆಟೀರಿಯಲ್ ಮತ್ತು ಸೀರೆಗಳು ಹೋಲ್ಸೇಲ್ ದರದಲ್ಲಿ ಖರೀದಿಸಲು ಸುವರ್ಣಾವಕಾಶ. ಮೆನ್ಸ್ ಜೀನ್ಸ್ ಪ್ಯಾಂಟ್ನಲ್ಲಿ buy one get one, buy two get one free. ಎಲ್ಲ ಬಟ್ಟೆಗಳ ಮೇಲೂ 5ರಿಂದ 10% ಡಿಸ್ಕೌಂಟ್. ಇನ್ಯಾಕೆ ತಡ? ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ, ಹಬ್ಬದ ಸಂತೋಷ ಅನುಭವಿಸಿ. ಸ್ಥಳ: ನಗರಸಭೆ ಎದುರುಗಡೆ, ಬಸ್ ಸ್ಟ್ಯಾಂಡ್ ಹತ್ತಿರ, ಮುಧೋಳ. ಮೊಬೈಲ್ ಸಂಖ್ಯೆ 9972214767, 9900399856. ನಾಡಿನ ಸಮಸ್ತ ಗ್ರಾಹಕರಿಗೆ, ಗೆಳೆಯರಿಗೆ, ಬಂಧು ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಜೇಶ್ ವಾವಳ್ ಸಹೋದರರು, ಸಂತೋಷ್ ಫ್ಯಾಷನ್ ಪ್ಲಾಜಾ ಮತ್ತು ಸಿಬ್ಬಂದಿ ವರ್ಗ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.